ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮೊದಲಿನ ಭಾರ್ಗವಿ ಎಂಟ್ರಿ ಕೊಡ್ತಿದ್ದಾಳೆ, ಜೊತೆಗೆ ಕೋಟನ್ನ ಧರಿಸದೆ ಇಲ್ಲಿ ಜೆ ಪಿ ಪಾಟೀಲ್ ಗರ್ವ ಭಂಗಗೊಳಿಸ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೃಂದ ಆಡ್ತಿರೋ ಆಟಕ್ಕೆ ನಿಜವಾಗ್ಲೂ ಅರ್ಜುನ್ ತತ್ತರಿಸಿ ಹೋಗ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ವೃಂದ ಅರ್ಜುನನ ದಾಳವಾಗಿ ಬಳಸ್ಕೋಬೇಕು ಅಂತ ನಿರ್ಧಾರ ಮಾಡಿದಾಳೆ. ಅದೇ ರೀತಿಯಾಗಿ ಅರ್ಜುನ್ ಮತ್ತೆ ಭಾರ್ಗವಿ ಬದುಕಲ್ಲಿ ಆಟ ಕೂಡ ಆಡ್ತಿದ್ದಾಳೆ ವೃಂದ. ಆತ ಕಡೆ ಜಿ ಪಿ ಪಾಟೀಲ್ ಅರ್ಜುನ್ ಒಬ್ಬ ಮೋಸ್ಕಾರ ಅಂತ ಹೇಳಿ ಭಾರ್ಗವಿ ಮನಸ್ಸಲ್ಲಿ ಅಚ್ಚೊತ್ತಿಸಿದ್ದಾರೆ. ಇತ್ತ ಕಡೆ ಭಾರ್ಗವಿ ತನ್ನ ತಂದೆ ತಾಯಿಗೆ ನಿಜವಾಗ್ಲೂ ಒಳ್ಳೆ ಮಗಳಾಗ್ಲಿಲ್ಲ, ನಿಜವಾಗ್ಲೂ ಈ ಮನೆಗೆ ಬಂದು ಕೂಡ ಯಾವುದೇ ರೀತಿಲೂ ಕೂಡ ನೆಮ್ಮದಿ ಆಗಿಲ್ಲ ಅಂತ ತುಂಬಾನೇ ದುಃಖಿತಳಾಗಿದ್ದಾಳೆ. ಅಷ್ಟೇ ಅಲ್ಲದೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅನ್ನೋದು ಅವಳನ್ನ ತುಂಬಾನೇ ಕಾಡ್ತದೆ. ಅವಳ ತಂದೆ ನಿಜವಾಗ್ಲೂ ಸಂಧ್ಯಾ ಕೇಸನ್ನ ಸೋತಾಗ್ಲೂ ಕೂಡ ನನ್ನ ಮಗಳು ಭಾರ್ಗವಿ ಖಂಡಿತ ನಿನ್ನ ಎದುರು ಬಂದೇ ಬರ್ತಾಳೆ ಮತ್ತೆ ಕೇಸಿನ ಜೊತೆ ಅಂತ ಚಾಲೆಂಜ್ ಮಾಡಿದ್ರು. ಆದ್ರೆ ಇವತ್ತು ನಾನು ಅದೇ ಜಿ ಪಿ ಪಾಟೀಲ್ ಮನೆ ಸೊಸೆಯಾಗಿ ಬಂದಿದ್ದೇನೆ, ಖಂಡಿತ ನನ್ನಪ್ಪನ ಸೋಲ್ಸಿದ್ದೇನೆ, ನನ್ನಪ್ಪಂಗೆ ಈ ವಿಷಯ ಕೂಡ ಗೊತ್ತಿಲ್ಲ ಅಂತ ಭಾರ್ಗವಿ ಶಕುಂತಲಾ ಅವ್ರ ಹತ್ರ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಭಾರ್ಗವಿ, ಇದು ರವೀಂದ್ರಗೆ ಗೊತ್ತಿಲ್ವಾ ಅಂದಾಗ, ಇಲ್ಲ ಅಮ್ಮ ಖಂಡಿತವಾಗ್ಲೂ ಗೊತ್ತಿಲ್ಲ ಅಂತ ಹೇಳಿದಾಗ, ಖಂಡಿತವಾಗ್ಲೂ ರವೀಂದ್ರಗೆ ಇದನ್ನ ಅರ್ಕಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಖಂಡಿತವಾಗ್ಲೂ ನೀನು ನಿನ್ನಪ್ಪನ ನಂಬಿಕೆನ ಉಳಿಸ್ಕೋತೀಯ, ಅದೇ ರೀತಿ ಜೆ ಪಿ ಪಾಟೀಲ್ ಗರ್ವ ಭಂಗವನ್ನ ಗೊಳಿಸ್ತೀಯ, ಖಂಡಿತ ನಿನ್ನಿಂದ ಮಾತ್ರ ಸಾಧ್ಯ ಜೆ ಪಿಗೆ ಉತ್ತರ ಕೊಡುವುದಕ್ಕೆ. ಖಂಡಿತವಾಗ್ಲೂ ನೀನು ಇದೇ ರೀತಿ ಸುಮ್ಮನಿದ್ರೆ ಆಗೋದಿಲ್ಲ, ನೀನು ಮೊದಲಿನ ಭಾರ್ಗವಿ ಆಗ್ಬೇಕು ಅಂತ ಹೇಳಿ ಶಕುಂತಲಾ ಅವರು ಆ ಭಾರ್ಗವಿಗೆ ನಿಜವಾಗ್ಲೂ ಹುರು ತುಂಬಿಸ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ ತನ್ನ ತಂದೆ ಆಸೆಯನ್ನ ಪೂರೈಸಬೇಕು ಅಂತಾನೆ ಯೋಚನೆ ಮಾಡ್ತಿದ್ದಾಳೆ. ಯಾಕಂದ್ರೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದೇ ಅವಳ ತಂದೆಯ ಒಂದು ಇಂಗಿತವಾಗಿತ್ತು. ಬಟ್ ಇವತ್ತು ಈ ಮನೆಗೆ ಬಂದಿರುವುದರಿಂದಾಗಿ ಅವಳ ಕೈ ಕಟ್ಟಾಕ್ದಾಗ ಆಗಿದೆ. ಆ ಕಡೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕೆ ಆಗ್ತಿಲ್ಲ, because G P Patil ಮನೆಯಲ್ಲೇ ಇರುವುದರಿಂದ ನನ್ಗೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಬೇಡವೋ ಅನ್ನೋ ಒಂದು ಗೊಂದಲದಲ್ಲೇ ಇದ್ದಾಳೆ ಭಾರ್ಗವಿ. ಆದರೆ ಇತ್ತ ಕಡೆ ವೃಂದ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಅಮ್ಮ ಯಾಕಪ್ಪ ಅವಳು ಕಾಲ್ ಮಾಡಿದ್ಲಲ್ಲ ಅಂತ ಅನ್ಕೊಂಡೆ ಕಾಲ್ ರಿಸೀವ್ ಮಾಡ್ತಾರೆ. ಯಾಕೆ ಕಾಲ್ ಮಾಡಿದೆ ನೀನು ಅಂತ ಕೇಳ್ತಿದ್ದಾರೆ. ಏನಮ್ಮ ಇದು, ಅಪ್ಪ ಅಮ್ಮನ ವಿಚಾರಿಸ್ಕೊಳ್ಳೋಕೆ ಅಂತ ಕಾಲ್ ಮಾಡಿದ್ರೆ ಯಾಕೆ ಕಾಲ್ ಮಾಡಿದೆ ಅಂತ ಕೇಳ್ತಿದ್ಯಲ್ಲ, ನಿಜವಾಗ್ಲೂ ಎಷ್ಟು ಕಣ್ಣಿನ ರೆಪ್ಪೆ ಥರ ನೋಡ್ಕೊಂಡ್ರಿ ಆ ಭಾರ್ಗವಿನ, ಆದ್ರೆ ಅವಳೇ ನಿಮಗೆ ಮೋಸ ಮಾಡಿ ಹೋಗ್ಬಿಟ್ಲಲ್ಲ ಅಂದಾಗ ನಿನಗೆ ಅವಳ ಹೆಸರು ಎತ್ತೋ ಯೋಗ್ಯತೆ ಇಲ್ಲ, ನನ್ನ ಮಗಳು ಎಂಥವಳು ಅನ್ನೋದು ನಮಗೆ ಗೊತ್ತಿದೆ ಅಂದಾಗ ಇದು ಒಳ್ಳೆ ಚೆನ್ನಾಗಾಯ್ತಲ್ಲ, ನನಗೊಂದು ನ್ಯಾಯ ಅವಳಿಗೊಂದು ನ್ಯಾಯ, ಒಂದ್ ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣನ, ನಿಜವಾಗ್ಲೂ ಇದು ಎಷ್ಟು ಸರಿಯಾ? ಭಾರ್ಗವಿ ನಿಮಗೆ ಮೋಸ ಮಾಡಿದ್ರು ನೀವು ಅವಳ ಪರನೇ ಮಾತಾಡ್ತೀರಾ ಅಲ್ವಾ, ಸರಿಯಾಗಿ ಮಾಡಿದ್ಲು ಬಿಡಿ, ನಿಮಗೆ ನಂಬಿಕೆ ದ್ರೋಹನ ಅಂತ ಹೇಳಿ ವೃಂದ ಮಾತಾಡ್ತಿದ್ದಾಳೆ. ನೋಡು ಬೃಂದ, ನೀನು ಈ ರೀತಿ ಎಲ್ಲ ಮಾತಾಡ್ಬೇಕಾಗಿಲ್ಲ, ನನ್ನ ಮಗಳು ಏನು ಅನ್ನೋದು ನನಗೆ ಗೊತ್ತದ, ನನ್ನ ಮಗಳಿಗೆ ನಿನ್ನಿಂದ ತೊಂದರೆ ಆಗದಿದ್ರೆ ಅಷ್ಟೇ ಸಾಕು, ನನ್ನ ಮಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಲಿಕ್ಕೆ ಹೋಗಬೇಡ ಅಂದಾಗ ಇದು ಒಳ್ಳೆ ಸರಿ ಹೋಯ್ತಲ್ಲಮ್ಮ, ನಾನು ಯಾಕೆ ಅವಳಿಗೆ ತೊಂದರೆ ಮಾಡಲಿ, ನನಗೆ ನನ್ನ ಸಂಸಾರ ನೋಡ್ಕೊಂಡ್ರೆ ಸಾಕಾಗಿದೆ, ಅವಳ ವಿಷಯ ನನಗೆ ಹತ್ತಕ್ಬೇಕು. ಪಾಪ ನೀವು ಮೊದಲೇ ಕಷ್ಟ ಪಡ್ತಿರ್ತೀರಾ, ಊಟ ಮಾಡೋಕ್ಕೂ ಕಷ್ಟ ಇರ್ಬೋದು, ಏನೂ ಅನ್ಕೋಬೇಡ ಅಮ್ಮ, ನನ್ನ ಹತ್ರ ಸಹಾಯ ಕೇಳು, ನಾನು ಕೈ ಚಾಚ್ದವ್ರಿಗೆ ಯಾವತ್ತೂ ಕೂಡ ಇಲ್ಲ ಅನ್ನೋದಿಲ್ಲ ಅಂತ ಹೇಳಿ ವೃಂದ ಹೇಳಿದಾಗ, ನಮಗೆ ನಿನ್ನ ಹತ್ರ ತಿಂದು ಬದುಕೋ ಋಣ ಬೇಕಾಗಿಲ್ಲ ಅಮ್ಮ, ನಾವು ಬೇಕಿದ್ರೆ ಹಸ್ಕೊಂಡಿದ್ಬಿಡ್ತೀವಿ, ನಿನ್ನ ಹತ್ರ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಕೈ ಚಾಚೋದಿಲ್ಲ ಅಂತ ಹೇಳಿ ಅನ್ನಪೂರ್ಣವರು ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆದರೂ ಕೊಬ್ಬೇನು ಕಡಿಮೆ ಆಗಿಲ್ಲ. ಸರಿ ಆಯಿತು, ನಾನು ನಿಮ್ಮ ಮಗಳ ವಿಷಯಕ್ಕೆ ತಲೆ ಹಾಕೋದಿಲ್ಲ, ಆದರೆ ನಾನು ನನ್ನ ಓರ್ಗಿತ್ತಿ ವಿಷಯಕ್ಕೆ ತಲೆ ಹಾಕ್ತೀನಿ, ಅವಳಿಗೆ ಸಖತ್ತಾಗೆ ಪಾಠ ಕಲಿಸ್ತೀನಿ. ನೋಡಿ, ಇಷ್ಟು ದಿನ ನಾನು ನಿಮ್ಮ ಹತ್ರ ಬಂದು ಗೋಳಿಕೊತ್ತಿದ್ದೆ ನಿಮ್ಮನ್ನ, ಆದರೆ ಈ ಬಾರಿ ನಾನು ಬರೋದಿಲ್ಲ, ನಿಮ್ಮ ಅಳಿಯ ಬಂದು ನಿಮ್ಮ ಮರ್ಯಾದೆನ ಬೀದಿಗೆ ತರ್ತಾನೆ, ಅರ್ಜುನನ್ನೇ ನಿಮ್ಮ ಹತ್ರ ಕಳಿಸ್ತೀನಿ ಅಂತ ಅನ್ಕೊಂಡಿದ್ದೆ. ಅರ್ಜುನ್ ಹತ್ರ ಬರ್ತಿದ್ದಾಳೆ ಬೃಂದ. ಆ ಕಡೆ ಅರ್ಜುನ್ ಕೂಡ ಭಾರ್ಗವಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಏನು ಅರ್ಜುನ್, ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ, ಅದು ಭಾರ್ಗವಿಯನ್ನ ಈ ಮನೆ ಕರ್ಕೊಂಡು ಬಂದು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ತುಂಬ ಖುಷಿಯಿಂದ ಇರಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ಅವ್ರು ಈ ಮನೆಗೆ ಬಂದಮೇಲೆ ಕಣ್ಣೀರು ಬಿಟ್ಟು ಅವ್ರಿಗೆ ಏನೂ ಕೂಡ ಸಿಗ್ತಾ ಇಲ್ಲ, ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ ಅರ್ಜುನ್? ಖಂಡಿತವಾಗ್ಲೂ ಭಾರ್ಗವಿಗೆ ಅವ್ರ ತಂದೆ ತಾಯಿ ಅಂದರೆ ತುಂಬಾ ಪ್ರೀತಿ, ಅಲ್ಲೂ ಪ್ರೀತಿ ಇಲ್ಲ, ಅಲ್ಲಿಂದನೂ ಹೊರಗಡೆ ಬಂದರೂ ಕೂಡ ಇಲ್ಲೂ ಕೂಡ ಪ್ರೀತಿ ಸಿಗ್ತಿಲ್ಲ, ನಿಜವಾಗ್ಲೂ ಅವಳ ಮನಸ್ಸಿಗೆ ಘಾಸಿ ಆಗಿರುತ್ತೆ, ಕಾಲಾನಂತರ ಸರಿ ಹೋಗುತ್ತೆ. ನೀನು ನಿನ್ನ ಭಾರ್ಗವಿ ಮನಸ್ಸನ್ನ ಗೆಲ್ಲಬೇಕು ಅಂದರೆ ನಿನ್ನ ಅತ್ತೆ ಮನೆಗೆ ಹೋಗು, ಖಂಡಿತವಾಗ್ಲೂ ಅವರು ಕಷ್ಟಕ್ಕೆ ನೀನಾಗು, ಖಂಡಿತ ಭಾರ್ಗವಿ ಮನಸ್ಸನ್ನ ನೀನು ಗೆಲ್ಬೋದು. ಅವ್ರ ಮನೇಲಿ ಎಷ್ಟು ಕಷ್ಟ ಇರುತ್ತೋ, ಊಟ ಮಾಡೋಕ್ಕೂ ಕಷ್ಟ ಇರ್ಬೋದು ಅಂತ ಬೃಂದ ಹೇಳಿದಾಗ, ಏನಿದು ಅದಕ್ಕೆ ನೀವೇ ಮಗಳು ಅನ್ನೋ ಮನೆ ಮಗಳು ಅನ್ನೋ ರೀತಿಯಲ್ಲಿ ಎಲ್ಲನೂ ಕೂಡ ಕರೆಕ್ಟಾಗಿ ಮಾತಾಡ್ತಿದ್ರ ಅಂದಾಗ, ಅಯ್ಯೋ ಸಹಜವಾಗಿ ಕಷ್ಟ ಇರುತ್ತೆ ಅಂತ ಹೇಳಿದೆ ಅಷ್ಟೇ ಅಂದಾಗ, ನಿಜವಾಗ್ಲೂ ಅದಕ್ಕೆ ನೀವು ತುಂಬಾ ಗ್ರೇಟ್, ಈ ಮನೇಲಿ ಎಲ್ರಿಗಿಂತ ನೀವೇ ತುಂಬ ಕಾಳಜಿ ಮಾಡೋದು, ಎಲ್ಲರನ್ನ ಕೂಡ ಕಾಳಜಿ ಮಾಡ್ತೀರಾ, ನಿಜವಾಗ್ಲೂ ಇವತ್ತೇ ಹೋಗ್ತೀನಿ, ಅತ್ತೆ ಮಾವನ್ನ ಮಾತಾಡಿಸ್ಕೊಂಡು ಅವ್ರಿಗೆ ಮಗನ ಜಾಗದಲ್ಲಿ ನಿಂತು ಅವ್ರನ್ನ ನೋಡ್ಕೋತೀನಿ ಅಂತ ಹೇಳಿ ಅರ್ಜುನ ಹೊರಡ್ತಾರೆ. ಹೋಗು ಹೋಗು, ಸರಿಯಾಗಿ ನಿನಗೆ ಮಹಾ ಮಂಗಳಾರತಿ ಮಾಡಿ ಕಳಿಸ್ತಾರೆ, ಈಗ ತಾನೇ ನನಗೆ ಮಹಾಮಂಗಳಾರತಿ ಮಾಡಿದ್ರು, ನಿನಗೂ ಕೂಡ ದೊಡ್ಡ ಮಹಾಮಂಗಳಾರತಿನೇ ಆಗತ್ತೆ ಅಂತ ಬೃಂದ ಅನ್ಕೋತಾರೆ. ತದನಂತರ ಇಲ್ಲಿ ಭಾರ್ಗವಿ ಕಸ ಗುಡಿಸ್ಬೇಕಿದ್ರೆ ಸಾಕ್ಷಿ ಅಲ್ಲಿಗೆ ಬರ್ತಾರೆ. ಏನಿದು ಈ ರೀತಿ ಕಸ ಗುಡಿಸೋದ, ನಿನ್ಗಿಂತ ಸಂಧ್ಯಾನೇ ಕ್ಲೀನ್ ಮಾಡ್ತಿದ್ಲು ಚೆನ್ನಾಗಿ, ನಿನಗೆ ಕ್ಲೀನೇ ಮಾಡಕ್ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸಾಕ್ಷಿ ಅವರು ಹೇಳ್ದಂಥ ಮಾತುಗಳು ಒಂದಿಷ್ಟು ಭಾರ್ಗವಿ ಮನ್ಸಿಗೆ ಹರ್ಟ್ ಮಾಡುತ್ತೆ. ಜೊತೆಗೆ ಇಲ್ಲಿ ಸಾಕ್ಷಿ ಒಂದು ಮಾತನ್ನ ಹೇಳ್ತಾರೆ, ಈ ಮನೆಗೆ ಹೊಸದಾಗಿ ಕೆಲಸದವ್ರು ಬರ್ತಿದ್ದಾರೆ, ಆ ಸಂಧ್ಯಾ ಬಟ್ಟೆಗಳನ್ನೆಲ್ಲ ತೆಗೆದು ಬೀದಿಗೆ ಬಿಸಾಕು ಅಂತ ಹೇಳ್ತಾರೆ. ಇದರಿಂದ ರೊಚ್ಚಿಗೆದ್ದಂಥ ಭಾರ್ಗವಿ, ಸಂಧ್ಯಾ ಈ ಮನೆ ಕೆಲಸದವಳಾಗಿರ್ಬೋದು, ಬಟ್ ಈ ಮನೇನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಅವಳು ಬದುಕಿದ್ದಾಗಲಾದ್ರೂ ಅವಳ ಬಗ್ಗೆ ಒಳ್ಳೆ ಮಾತಾಡ್ಲಿಲ್ಲ, ಈಗಲೂ ಕೂಡ ಯಾಕೆ ಈ ರೀತಿ ಮಾತಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಸಾಕ್ಷಿ ತಿರುಗೇಟನ್ನ ಕೊಡ್ತಾರೆ. ಇದರಿಂದಾಗಿ ಭಾರ್ಗವಿಗೆ ನಿಜವಾಗ್ಲೂ ಮನ್ಸಿಗೆ ನೋವಾಗತ್ತೆ. ಇಡೀ ಸೊಸೈಟಿನ ಕ್ಲೀನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ನನ್ನ ಶತ್ರು ಜಿ ಪಿ ಮನೆ ಕ್ಲೀನ್ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ, ಹೇಗಿದ್ದೆ ನಾನು, ಹೇಗಾಗಿದ್ದೀನಿ ಅಂತ ಭಾರ್ಗವಿ ತನ್ನ ಬಗ್ಗೆನೇ ಯೋಚನೆ ಮಾಡ್ತಾರೆ. ತದನಂತರ ಅಲ್ಲಿ ಸಂಧ್ಯಾ ಕಬೋರ್ಡನ್ನು ಹೋಗಿ ನೋಡ್ತಾರೆ. ಅಲ್ಲಿ ಒಂದು ಲೆಟರ್ ಸಿಗತ್ತೆ. ಆ ಒಂದು ಲೆಟರಲ್ಲಿ ಭಾರ್ಗವಿ ಬಗ್ಗೆ, ತನಗಾಗಿರೋ ಅನ್ಯಾಯದ ಬಗ್ಗೆ, ಆ ಮನೆ ಪರಿಸ್ಥಿತಿ ಬಗ್ಗೆ ಎಲ್ಲವನ್ನ ಕೂಡ ಇಲ್ಲಿ ಬರ್ದಿರ್ತಾಳೆ ಸಂಧ್ಯಾ ತನ್ನಮ್ಮಂಗೆ. ಅದನ್ನ ನೋಡಿದ್ದ ನಿಜವಾಗ್ಲೂ ಘಾಸಿಗೊಳಗಾಗ್ತಾಳೆ ಭಾರ್ಗವಿ. ಅಷ್ಟರಲ್ಲಿ ಶಕುಂತಲ ಅವ್ರು ಬರ್ತಾರೆ. ಸಂಧ್ಯಾ ಲೆಟರ್ನ ಓದೆ, ನಿಜವಾಗ್ಲೂ ಅವಳು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ಲು, ಆದರೆ ಅವಳು ಸಾವಿಗೆ ಒಂದು ರೀತಿಯಲ್ಲಿ ನಾನೇ ಕಾರಣ ಆಗ್ಬಿಟ್ಟೆ. ಇಂಡೈರೆಕ್ಟ್ ಆಗಿ ನನ್ನ ಶತ್ರುಗಳ ಆಟಕ್ಕೆ ನಾನು ಕೂಡ ಬಲಿಪಶು ಆಗೋದ್ರ ಜೊತೆಗೆ ಅವ್ರಿಗೆ ಸಹಾಯ ಮಾಡಿದೆ ಅಂತ ಅನ್ನಿಸ್ತದೆ. ಸಂಧ್ಯಾಗೆ ನನಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ, ಸಂಧ್ಯಾನ ಬದುಕಿಸ್ಕೊಳ್ಳೋಕ್ಕಾಗಿಲ್ಲ, ಆದರೆ ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಕೊಟ್ಟೆ ಕೊಡಿಸ್ತೀನಿ. ಖಂಡಿತ ನನ್ನ ಅಪ್ಪನ ಮಾತನ್ನು ಹುಸಿಗೊಳಿಸೋದಿಲ್ಲ. ನಾನು ಇಷ್ಟು ದಿನ ನಾನು ಕುಸ್ತೋಗಿದೆ, ಆದರೆ ಇನ್ನು ಮುಂದೆ ಆ ರೀತಿ ಯಾವುದೇ ಕಾರಣಕ್ಕೂ ಕೂರುವುದಿಲ್ಲ ಅಂದಾಗ ಖಂಡಿತ ಮಗಳೇ ನೀನು ನ್ಯಾಯದ ಪರ ಇರಬೇಕು, ಖಂಡಿತ ಇಲ್ಲೇ ಇದ್ಕೊಂಡು ನೀನು ಸಂಧ್ಯಾಗೆ ನ್ಯಾಯ ಕೊಡಿಸು, ಖಂಡಿತ ನಿನ್ನ ಹೋರಾಟಕ್ಕೆ ನನ್ನ ಬೆಂಬಲ ಇದ್ದೇ ಇರತ್ತೆ, ಖಂಡಿತ ಕೂರ್ಬೇಡ ನೀನು, ಆ ಜೆ ಪಿ ವಿರುದ್ಧವಾಗಿ ನಿಂತು ನೀನು ಸಂಧ್ಯಾಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಭಾರ್ಗವಿ ಸಾಕ್ಷಿ ಮತ್ತೆ ನಿರ್ಮಲಾ ಅವ್ರಿಗೆ ಕಾಫಿ ಕೊಡ್ತಾಳೆ. ಬಟ್ ಅವರಿಬ್ರು ಕೂಡ ಕಾಫಿ ತಗೊಂಡಿದ್ದೆ, ತೂ ಇದೇನಿದೆ ಈ ಥರ ಕಾಫಿ ಹಾಗೆ ಹೇಗೆ ಅಂತಿದ್ದಾಗೆ ಬೆಂಡೆತ್ತಿ ಬೆವರಳಿಸೇ ಬಿಡ್ತಾಳೆ ಇಲ್ಲಿ ಭಾರ್ಗವಿ ನಿರ್ಮಲಾ ಮತ್ತೆ ಸಾಕ್ಷಿದನ್ನ. ತದನಂತರ ಸಂಧ್ಯಾ ಫೋಟೋವನ್ನ ಜಿ ಪಿ ಪಾಟೀಲ್ ರೂಮಿಗೆ ಹಾಕಿದಾಗ ಯಾರಿದನ್ನ ಗೋಡೆ ಮೇಲೆ ಹಾಕಿದ್ದು ಅಂತ ಬೃಂದ ಕೆಂಡಾಮಂಡಲ ಆಗಿ ಶ್ಯಾಮನ್ನ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಭಾರ್ಗವಿ ನಾನೇ ಹಾಕಿದ್ದು ಅಂತ ಹೇಳ್ತಾಳೆ. ಜೊತೆಗೆ ಏನು ಮತ್ತೆ ಕೇಸ್ ತಗೋಬೇಕು ಅಂತ ಬುಕ್ ಓದಕ್ ಬಂದಿದ್ಯಾ ಅಂತ ಬೃಂದ ಹೇಳಿದಕ್ಕೆ ಕರೆಕ್ಟಾಗಿ ಗೆಸ್ ಮಾಡ್ದೆ ಕಣೆ ನೀನು, ಖಂಡಿತವಾಗ್ಲೂ ಇಲ್ಲಿ ಸಂಧ್ಯಾ ಕೇಸನ್ನ ನಾನು ಮತ್ತೆ ರಿಓಪನ್ ಮಾಡ್ತಾ ಇದ್ದೀನಿ, ನಾನೇ ತಗೋತಾ ಇದ್ದೀನಿ ಅಂತ ಹೇಳೋದ್ರ ಮುಖಾಂತರ ಬೃಂದ ಮತ್ತೆ ಜಿ ಪಿ ಪಾಟೀಲ್ಗೆ ತಿರುಗೇಟನ್ನ ಕೊಡ್ತಿದ್ದಾಳೆ. ಇಬ್ರು ಕೂಡ ಸೇರ್ಕೊಂಡು ಭಾರ್ಗವಿ ವಿರುದ್ಧವಾಗಿ ಬೇಕಾದಷ್ಟು ಮಹಾ ಸಂಚುಗಳನ್ನ ಮಾಡಿದ್ರು. ಬಟ್ ಅದೆಲ್ಲವನ್ನ ಕೂಡ ದಾಟಿ ಇಲ್ಲಿ ಭಾರ್ಗವಿ ಜಿ ಪಿ ಮತ್ತೆ ಬೃಂದ ಮತ್ತೆ ಕೋಟ್ ಹಾಕೊಂಡಿದ್ದೆ ಮನೇಲಿ ಇರ್ತಕ್ಕಂಥ ತನ್ನ ಮಾವನ ವಿರುದ್ಧನೇ ಹೋರಾಡೋದಕ್ಕೆ ಕೋರ್ಟ್ಗೆ ಹೋಗ್ತಿದ್ದಾಳೆ. ಇದಕ್ಕೆ ಅರ್ಜುನ್ ಬೆಂಬಲ ಕೂಡ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.